Simple Kannada words reading practice. ನಿನ್ನೆ ವಿಡಿಯೋದಲ್ಲಿ ಮಹಾಪ್ರಾಣ ಅಕ್ಷರದ ಪದಗಳನ್ನು, ಅದು ದೀರ್ಘ ಸ್ವರದ ಪದಗಳನ್ನು ಬರೆಯೋದರ ವಿಡಿಯೋ ಮಾಡಿದ್ವಿ. ಇವತ್ತು beginners ಗಾಗಿ, ಅಂದರೆ ಹೊಸದಾಗಿ ಕನ್ನಡ ಕಲಿಯೋರಿಗಾಗಿ ಸ್ವಲ್ಪ ಕೆಲವು ಸರಳ ಪದಗಳನ್ನು ಓದೋಣ, ಹೊಸದಾಗಿ ಕಲಿಯೋರಿಗಾಗಿ. ಮೊಸರು, ಮೊಸರು, ಮೊಸರು. ಏಳು, ಏಳು. ನಾರಾಯಣ, ನಾರಾಯಣನೇ, ನಾರಾಯಣನೇ. ಎಂಬ, ಎಂಬ. ರಂಜದ, ರಂಜದ. ಬಾಳೆ, ಬಾಳೆಯ, ಬಾಳೆಯ. ನಾರಿನಲ್ಲಿ, ನಾರಿನಲ್ಲಿ. ಬರಲಿ, ಬರಲಿ. ಎಂದು, ಎಂದು. ಚರಟದ, ಚರಟದ. ಕಾಫಿ, ಕಾಫಿ. ಆದರೆ, ಆದರೆ, ಆದರೆ. ಕೆಲವು, ಕೆಲವು, ಕೆಲವು. ಸಾರಿ, ಸಾರಿ. ಊರಿನ, ಊರಿನ, ಊರಿನ. ಪಟೇಲ, ಪಟೇಲರಿಗೆ, ಪಟೇಲರಿಗೆ. ಆಗಲೇ, ಆಗಲೇ. ಹುರಿದು, ಹುರಿದು. ಅದರ, ಅದರ. ಗಸಿ, ಗಸಿ. ಕಾದು, ಕಾದು. ಪುಡಿ ಮಾಡಿ, ಪುಡಿ ಮಾಡಿ, ಪುಡಿ ಮಾಡಿ. ಮಾಡುವುದು, ಮಾಡುವುದು. ಇಳಿಯುವಾಗ, ಇಳಿಯುವಾಗ. ಬಿಸಿ ಬಿಸಿ, ಬಿಸಿ ಬಿಸಿ. ಹಾಲು, ಹಾಲು. ಬೆರೆಸಿ, ಬೆರೆಸಿ, ಬೆರೆಸಿ. ಹದ, ಹದ.
ಮಾಡಿ ಮಾಡಿ. ಕಾಫಿ ಕಾಫಿ. ಒಂದು ಒಂದು, ಓ ಮತ್ತು ಸೊನ್ನೆ, ಒಂದು ಒಂದು. ಫಳ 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 ಫಳ. ನೊರೆ ನೊರೆ. ಇಳಿಸಿ ಇಳಿಸಿ ಇಳಿಸಿ. ಸೆರಗು ಸೆರಗು ಸೆರಗು. ಹಲವು ಹಲವು. ನನಗೂ ನನಗೂ. ಈ ಈ. ಘಮ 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 ಘಮದ. ವಾಸನೆ ವಾಸನೆ ವಾಸನೆ. ಉಳಿಸಿ ಉಳಿಸಿ ಉಳಿಸಿ. ಅದರ ಅದರ. ಚರಟ ಚರಟ. ಕುದಿಸಿ ಕುದಿಸಿ. ಸೇವನೆ ಸೇ, ಸೇಗೆ ದೀರ್ಘ ಕೊಟ್ಟರೆ ಸೇ, ಸೇವನೆ. ದೀರ್ಘ ಕೊಟ್ಟಿಲ್ಲ ಅಂದರೆ ಬರೀ ಸೆ. ಈ ದೀರ್ಘ ಕೊಟ್ಟರೆ ಸೇವನೆ. ನಮಗೆ ನಮಗೆ. ಕೋ, ಕೋಗೊಂದು ಸೊನ್ನೆ, ಕೊಂಚ ಕೊಂಚ. ಅಂದರೆ, ಹಾಗೆ ಸೊನ್ನೆ, ಅಂದರೆ ಅಂದರೆ. ಯುಗಾದಿ ಯುಗಾದಿಗೆ ಯುಗಾದಿಗೆ. ಗೌರಿ ಗೌರಿ. ದೀಪಾವಳಿ ದೀಪಾವಳಿ. ಈ ಕಡದ ಕಡದ. ಅವಧಿ ಅವಧಿ ಅವಧಿ. ನಾವು ನಾವು. ನಮಗೆ ನಮಗೆ ನಮಗೆ. ವಿಶೇಷ, ಶೇಗೆ ದೀರ್ಘ ಕೊಟ್ಟಿದ್ದೀವಿ. ಇದು ದೀರ್ಘ ಕೊಡಲಿ ಅಂದ್ರೆ ಶೇ, ಏತ್ವ ಮತ್ತು ದೀರ್ಘ ಎರಡು ಕೊಟ್ಟರೆ ಶೇ, ವಿಶೇಷ. ಈ ವಿಶೇಷ.
ಅಂದರೆ ಆಗಿದೆ. ನಾವು, ನಾವು. ಬೆಳೆದ, ಬೆಳದ, ಬೆಳದ. ಇದು ಬೆಳೆದ ಅಂತ ಇರಬೇಕು. ಜರಿ, ಜರಿ. ಟೋಪಿ, ಟೋಪಿ. ಜರಿ, ಟೋಪಿ. ಭಯ, ಭಯ. ಕರಡಿ, ಕರಡಿ. ಮೆ ದೀರ್ಘ ಮೇಲೆ. ನೋಡಿ, ದೀರ್ಘ ಕೊಡಲಿಲ್ಲ ಅಂದರೆ ಬರೀ ಮೆ, ದೀರ್ಘ ಕೊಟ್ಟರೆ ಮೇ, ಮೇಲೆ. ಕಗೆ ಕೊಂಬಿನ ದೀರ್ಘ ಕೂರಿಸಿ, ಕೂರಿಸಿ. ಕಾಸಾಡದ, ಕಾಸಾಡದ. ಆ, ಆ. ಹಲವು, ಹಲವು, ಹಲವು. ಸಾರಿ ಆಗಲೇ ಹೇಳಿದ್ದೀವಿ, ಸಾರಿ. ಅನುಕೂಲ, ಅನುಕೂಲ. ನಗೆ ಕೊಂಬು ನು, ಕಗೆ ಕೊಂಬಿನ ದೀರ್ಘ ಕೂ, ಅನುಕೂಲ. ಲೋಟ. ಇಲ್ಲಿ ಕೊಂಬು ಮತ್ತು ದೀರ್ಘ ಕೊಡಲಿಲ್ಲ ಅಂದರೆ ಲೇ. ಇಲ್ಲಿ ಕೊಂಬು, ಇಲ್ಲಿ ಕೊಂಬಿನ ದೀರ್ಘ ಕೊಟ್ಟ ನಂತರ ಲೋ, ದೀರ್ಘ ಕೊಟ್ಟರೆ ಲೋಟ, ಲೋಟ. ಮಾಡಿ, ಮಾಡಿ. ಅಂತ, ಹಾಗೊಂದು ಸೊನ್ನೆ, ಅಂತ, ಅಂತ. ಮನೆಗೆ, ಮನೆಗೆ. ಹಿರಿಯ, ಹಿರಿಯ. ನೀರಿಗೆ ಇದೆ ನೋಡಿ, ದೀರ್ಘ ಕೊಡಿರಿ ಅಂದರೆ ನೀ, ದೀರ್ಘ ಕೊಟ್ಟರೆ ನೀ, ನೀ ದೀರ್ಘ, ನೀರಿಗೆ, ನೀರಿಗೆ. ಬಗೆ ಎತ್ವ ಬೆ ರ ಸಿ, ಬೆರಸಿ. ಹೀಗೊಂದು ಸೊನ್ನೆ, ಹಿಂಡಿ, ಹಿಂಡಿ. ಬೆರೆಸಿ, ಬೆರೆಸಿ. ಹ ದ ಹದ ಮಾಡಿ. ಇವತ್ತಿಗೆ ಇಷ್ಟು ಸಾಕು. ನಿಮಗೆ ಕನ್ನಡ, ಇಂಗ್ಲೀಷ್, ಹಿಂದಿ ಕಲಿಕೆಯ ಬಗ್ಗೆ ಇನ್ನೂ ಹೆಚ್ಚಿನ ವಿಡಿಯೋಗಳು ಬೇಕಿದ್ದರೆ ಡಿಸ್ಕ್ರಿಪ್ಷನ್ ನೋಡಿ. ನಾನೀಗಾಗಲೇ ಭಾಳಷ್ಟು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೇನೆ. ಇದೆಲ್ಲವೂ ನಾನು ಈಗಾಗಲೇ ವಿಡಿಯೋ ಅಪ್ಲೋಡ್ ಮಾಡಿರುವಂಥ ವಿಡಿಯೋಗಳ ಎಷ್ಟು ಪ್ಲೇಲಿಸ್ಟ್ಸ್ ಇದೆ, ಆಸಕ್ತಿ ಇರುವವರು ನೋಡಿ. ನಿಮಗೆ ಇದೇ ರೀತಿಯ ವಿಡಿಯೋಗಳು ಇನ್ನೂ ಬೇಕು ಅಂತಂದರೆ ಸಬ್ಸ್ಕ್ರೈಬ್ ಆದ ನಂತರ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾನು ಮಾಡೋ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ಸ್ ಕೂಡ ನಿಮಗೆ ಬರುತ್ತೆ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.